ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಒಂದು ವಿಶೇಷವಾದಂತಹ ದೇವಸ್ಥಾನದ ಒಂದು ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ಸೊ ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಕೊಂಗನೂರು ಗ್ರಾಮ. ಸೊ ಈ ಒಂದು ಕೊಂಗನೂರು ಗ್ರಾಮದಲ್ಲಿ ಮಂಗಮ್ಮನ ದೇವಸ್ಥಾನವಿದೆ. ಸೊ ಈ ಒಂದು ದೇವರ ದರ್ಶನ ಕಣ್ತುಂಬ್ಕೊಳ್ಳಿ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇವತ್ತು ವಿಶೇಷ ಏನಪ್ಪ ಅಂದರೆ, ಸೊ ನಮ್ಮ ಹನೂರು ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರ ಏನು ಮುಖ್ಯ ರಸ್ತೆ ಏನಿದೆ, ಸೊ ಈ ಒಂದು ರಸ್ತೆ ಏನು ಹಳೆಊರು ಗ್ರಾಮದಿಂದ ಹಿಂಡಿಗನಾಥದ ತನಕ ರಸ್ತೆ ಕಾಮಗಾರಿಗೆ ಒಂದು ಗುದ್ದಲಿ ಪೂಜೆ ನಡೀತಾ ಇದೆ. ಸೊ ಈ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಅಂತ ಬರ್ತೀನಿ. ಹಾಗೆ ಇಲ್ಲಿ ಮಂಗಮ್ಮ ತಾಯಿಯ ದೇವಸ್ಥಾನ ಏನೋ ಇಲ್ಲಿ ಒಂದು ಪೂಜಾ ಕಾರ್ಯಕ್ರಮಗಳಿದೆ ಅಂತ ಕೇಳ್ಪಡ್ತೀನಿ. ಸೊ ಅದರಂತೆಯೇ ಈ ಒಂದು ತಾಯಿಯ ಸನ್ನಿಧಿಗೆ ಆಗಮಿಸಿರ್ತೀನಿ. ದಯವಿಟ್ಟು ತಾಯಿಯವರ ಕೃಪಾಶೀರ್ವಾದವನ್ನು ಪಡೆಯಿರಿ. ನಮ್ಮ ಈ ಕಡೆ ಈ ಭಾಗ ನೋಡಿ, ಈ ರೀತಿ ನೋಡಿ, ಏನು ಇವತ್ತರ ಕಲ್ಲುಗಳು ಗುಡ್ಡೆಗಳೆಲ್ಲ ಹತ್ಕೊಂಡು ಏನು ದೇವಸ್ಥಾನಗಳಿಗೆ ಭೇಟಿ ನೀಡಬೇಕಾಯ್ತೆ. ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇದೇ ಥರ ಇರುತ್ತೆ. ನಮ್ಮ ಏನು ಈ ಒಂದು ಕಾಡಂಚಿನ ಗ್ರಾಮಗಳಲ್ಲಿ ವಿಶೇಷವಾದ ಒಂದು ಪೂಜೆ ಪುರಸ್ಕಾರಗಳು ನಡೀತದೆ. ಸೊ ಅದರಲ್ಲೂ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಆ ಭಗವಂತನ ಸನ್ನಿಧಿಯ ಸಮೀಪದಲ್ಲಿ ಇವತ್ತು ನಮ್ಮ ಕೊಂಗನೂರು ಗ್ರಾಮದಲ್ಲಿ ಒಂದು ವಿಶೇಷ ಕಾರ್ಯಕ್ರಮವಿದೆ. ಸೊ ಇದುವೇ ಕೊಂಗನೂರು ಮಂಗಮ್ಮ ತಾಯಿಯವರ ದೇವಸ್ಥಾನ. ತಾಯಿಯವರ ಒಂದು ದರ್ಶನ ಭಾಗ್ಯವನ್ನು ಪಡೆಯಿರಿ. ಹಾ ಹಾ ಹಾ, ಅದ್ಭುತ ಅದ್ಭುತ. ಇವತ್ತು ಅದು ಯಾವ್ಯಾವ ಜನ್ಮದ ಪುಣ್ಯನ ಗೊತ್ತಿಲ್ಲ. ಸೊ ನಾನು ಇಲ್ಲಿ ತನಕ ಬಂದಿದ್ದೀನಿ ಬಂಧುಗಳೇ, ಆದರೆ ತಾಯಿಯವರ ಆಶೀರ್ವಾದ ಪಡೆಯೋದ್ರಲ್ಲಿ ನಾನು ವಿಫಲವಾಗ್ತೀನಿ. ಇವತ್ತು ಆ ತಾಯಿ ಮಂಗಮ್ಮ ತಾಯಿಯ ಒಂದು ಕೃಪಾಶೀರ್ವಾದ ಬಹಳ ಅದ್ಭುತವಾಗಿ ಸಿಗ್ತೈತೆ. ಹಾ ಹಾ ಹಾ, ಕಳೆದೋಗ್ಬಿಟ್ಟೆ ಕಳೆದೋಗ್ಬಿಟ್ಟೆ ಅಮ್ಮವರ ದರ್ಶನ. ನೋಡಿ, ನಾನೊಂದು ಮಾತು ಹೇಳ್ತೀನಿ, ದಯವಿಟ್ಟು ಇದನ್ನ ನೀವು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ನಮ್ಮ ಮಾದಪ್ಪನ ಬೆಟ್ಟ ಸುತ್ತಮುತ್ತ ಕಾಡಿನ ಅಂಚಿನಲ್ಲಿ, ಕಾಡಿನ ಒಳಭಾಗದಲ್ಲಿ ಸೊ ಕಾಡು ದೇವರುಗಳು, ದೇವತೆಗಳು ಅದ್ಭುತ ಅತ್ಯದ್ಭುತವಾದ ಪವಾಡಗಳನ್ನು ಮೆರೆದಿರ್ತಾರೆ. ಸೊ ಇವತ್ತು ನಿಮಗೆ ಮಂಗಮ್ಮ ತಾಯಿಯ ದರ್ಶನ ಭಾಗ್ಯ ದೊರಕ್ತಾ ಇದೆ. ತಾಯಿಯವರ ಆಶೀರ್ವಾದವನ್ನು ಪಡೆಯಿರಿ ಬಂಧುಗಳೇ. ಸೊ ತಾವು ಈ ಸನ್ನಿಧಿಗೆ ನೋಡಿ, ಈ ಥರ ಏನು ಬೆಟ್ಟ ಗುಡ್ಡ ಪ್ರದೇಶಗಳೇನಿದೆ ಈ ಸ್ಥಳಗಳಿಗೆ ಎಲ್ಲ ಒಂದು ಕಡೆ ಬರಲು ವಿಫಲವಾಗ್ತೀರಾ. ಸೊ ಆ ನಿಟ್ಟಿನಲ್ಲಿ ಗಮನಿಸೋದಾದರೆ ತಾಯಿಯವರ ಆಶೀರ್ವಾದ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಿಗ್ತೈತೆ. ಇವತ್ತು ಒಂದು ವಿಶೇಷ ಪೂಜೆ ಇದೆ. ಇವತ್ತು ತಾಯಿಯವರ ಆಸ್ಥಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳಿರ್ತವೆ. ಅದರ ಸಂಬಂಧಿತ ನನಗೆ ಸಾಧ್ಯವಾದ ಮಟ್ಟಿಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ಇವತ್ತು ಕೊಂಗನೂರು ಮಂಗಮ್ಮ ತಾಯಿಯವರ ದರ್ಶನವನ್ನು ಪಡೆದು ಸೊ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಕೊಂಗನೂರು ಮಂಗಮ್ಮ ತಾಯಿಯವರ ದೇವಸ್ಥಾನಕ್ಕೆ ತಾವು ಸಹ ಆಗಮಿಸ್ಬೋದು ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಒಂದು ಗೂಗಲ್ ಮ್ಯಾಪ್ ಹಾಕ್ತೀನಿ, ದಯವಿಟ್ಟು ತಾವು ಸಹ ಆಗಮಿಸಿ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ ನೋಡಿ, ನಮ್ಮ ಏನೋ ಮಂಗಮ್ಮ ತಾಯಿಯವರನ್ನ ಪೂಜೆ ಮಾಡ್ತಕ್ಕಂಥ ಅರ್ಚಕರು ನೋಡಿ ಇಲ್ಲೇ ಇದ್ದಾರೆ. ಸೊ ಈ ಕಡೆ ಬನ್ನಿ ಗುರುಗಳೇ. ನೋಡಿ, ಶನಿವಾರ ಶನಿವಾರ ಇಲ್ಲಿ ಪೂಜೆ ಇದೆ ಅಂತೆ, ವಿಶೇಷವಾದ ಪೂಜೆ ಇದೆ ಅಂತ ಹೇಳ್ತಾರೆ. ಸೊ ಏನೋ ಈಗ ಬರ್ತಾರಲ್ಲ ಇಲ್ಲಿ ಭಕ್ತರು ಬರ್ತಾರಲ್ಲ, ಅವ್ರಿಗೆ ಒಂದು ಪೂಜೆ ಗೀಜೆ ಮಾಡ್ಕೊಡೋಕ್ಕೆ ಏರ್ಪಾಡು ಮಾಡ್ಕೊಡ್ತೀರಾ?
ಹೌದು ಸರ್. ಹಾಂ, ಮಾಡಿಕೊಡ್ತೀವಿ ಸರ್.
ಇಲ್ಲಿ ಬರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ನಾನು
ಅದೆಲ್ಲ ಯಾವ ಟೈಮ್ ಬೇಕಾದ್ರೂ ಬಂದರೂ ಕೂಡ ಮಾಡಿಕೊಡ್ತೀವಿ.
ಮಾಡ್ಕೊಡ್ತೀರಾ? ಮನೆಯಲ್ಲಿ ಇಲ್ಲೇನೇ ಇರೋದು ಪಕ್ಕದ ಇಲ್ಲಿ ಮಂಗಮ್ಮ ತಾಯಿ ತಮ್ಮಡಪ್ಪ ಯಾರು ಅಂತ ಕೇಳಿದ್ರೆ ಇದು ಮಾಡ್ತಾರ ಖಂಡಿತ.
ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ ಮೇಲ್ಗಡೆ ಐತೆ. ಹಾಂ ಹಾಂ, ಹೇಳ್ತಾರೆ.
ಒಂದು ಸ್ವಲ್ಪ ಯಾರು ಬರ್ತಾ ಇರ್ತಾರೆ, ದಯವಿಟ್ಟು ಒಂಚೂರು ಏನಾರು ಅವ್ರಿಗೆ ಒಂದು ಸಹಕಾರ ಕೊಡಿ.
ಖಂಡಿತ ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ. ಹಾಂ.
ಬಂಧುಗಳೇ ನೋಡಿ, ತಮ್ಮಡಪ್ಪ ಅವ್ರ ಹತ್ರ ಒಂದಷ್ಟು ಮನವಿ ಮಾಡ್ಕೊಂತೀನಿ. ಸೊ ಯಾರು ನಮ್ಮ ಚಂದದವರು ಭಕ್ತರು ಬಂದರೆ ದಯವಿಟ್ಟು ಒಂದು ಪೂಜೆ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಅವರು ಆಯಿತು ಸರ್ ಮಾಡ್ಕೊಡ್ತೀವಿ, ಬರಲಿ ಸರ್ ಅಂತ ಹೇಳಿದ್ದಾರೆ. ಸೊ ನೋಡಿ, ನಮ್ಮ ಕಾಡು ಪ್ರದೇಶಗಳಲ್ಲಿ ನೋಡಿ ಈ ತರಹದ ಒಂದು ಬೆಟ್ಟ ಗುಡ್ಡಗಳನ್ನು ಸುತ್ತುವರೆದ ಪ್ರದೇಶದಲ್ಲಿ ನೋಡಿ ಈ ರೀತಿ ಕಣ್ಗೊಳಿಸುವ ಈ ಒಂದು ಸುಂದರವಾದ ಸನ್ನಿಧಿ ತಾವು ವೀಕ್ಷಣೆ ಮಾಡಿ. ಇದೆಲ್ಲ ನಾನು ಆಗಾಗ ಹೇಳ್ತೀನಿ. ಸೊ ಇದೆಲ್ಲ ಒಂದು ಕುರುಹುಗಳು ನಮ್ಮ ಕ್ಷೇತ್ರದಲ್ಲಿ ನಾವು ಏನು ಆ ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಪಡೆದಂತಹ ಕುರುಹುಗಳಿವು. ದಯವಿಟ್ಟು ಈ ಒಂದು ಸನ್ನಿಧಿಗೆ ತಾವು ಸಹ ಆಗಮಿಸಿ ಈ ಒಂದು ಸನ್ನಿಧಿಯ ಪುಣ್ಯ ಕ್ಷೇತ್ರ ಪ್ರತಿಫಲವನ್ನು ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಎಲ್ಲ ಭಕ್ತಾವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಇದುವೇ ಕೊಂಗನೂರು ಮಂಗಮ್ಮ ತಾಯಿಯವರ ದೇವಸ್ಥಾನ ಬಂಧುಗಳೇ. ಕೊಂಗನೂರು ಮಲೆಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರ, ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ನಾವು ಏನೋ ನಾಗಮಲೆಗೆ ಹೋಗ್ಬೇಕಾದ್ರೆ ಹಳೆ ಊರು ಅಂತ ಬರ್ತದೆ, ಅಲ್ಲಿ ಬಲಗಡೆ ತೆಗೆದುಕೊಳ್ತೀವಿ. ಸೊ ಅಲ್ಲಿ ಬಲಗಡೆ ಹೋಗ್ಬೇಡಿ, ಸ್ಟ್ರೈಟ್ ಬಂದ್ಬಿಟ್ರೆ ನಮ್ಗೆ ಈ ಕೊಂಗನೂರು ಸಿಗುತ್ತೆ. ಕೊಂಗನೂರು ಮಂಗಮ್ಮನ ತಾಯಿಯ ಸನ್ನಿಧಿಗೆ ಬರ್ಬೋದು. ಸೊ ಇಲ್ಲಿ ವಿಶೇಷ ನೋಡಿ, ಈ ಒಂದು ಬಂಡೆ ಮೇಲೆ ನೋಡಿ ಕುರಿಗಳೆಲ್ಲ ಹೋಗಿ ಮೇಲೆ ಕೂತಿದೆ ನೋಡಿ. ಭಾಳ ಅದ್ಭುತವಾದ ಒಂದು ವ್ಯೂ ಸಿಗ್ತೈತೆ ಇಲ್ಲಿ.
ಸರ್, ಅಲ್ಲಿ ಬೆಳಗ್ಗೆ ಬಂದು ಗಿರಿ ಹೋಗಿದೆ ಅಂತ.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಸೊ ಇದು ಈ ಒಂದು ಬಂಡೆಯ ಒಂದು ವಿಡಿಯೋನ ನಾನು ಮುಂದಿನ ಬಾರಿ ಮಾಡ್ತೀನಿ. ಸೊ ಅದು ಸದ್ಯಕ್ಕೆ ಈಗ ಕೊಂಗನೂರು ಮಂಗಮ್ಮ ತಾಯಿಯ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ.
ಹಾಗೆ ಈ ಒಂದು ಕೊಂಗನೂರು ಮಂಗಮ್ಮ ತಾಯಿಯ ಸನ್ನಿಧಿಯಲ್ಲಿ ವಿಶೇಷ ಏನಪ್ಪ ಅಂದರೆ, ಸೊ ಬೆಳಿಗ್ಗೆ 6 ಗಂಟೆಗೆ ಏನೋ ಆ ಒಂದು ಗಿರಿಯನ್ನು ಏರಿ ಬರ್ತಾರೆ. ಸೊ ಇಲ್ಲಿ ಒಂದು ಏನೋ ಇಲ್ಲಿರ್ತಕ್ಕಂಥ ಸತ್ತಿಗೆ ಎಲ್ಲ ತೆಗೆದುಕೊಂಡೋಗಿ, ಅಲ್ವೇನಪ್ಪ? ಹಾಂ, ಸತ್ತಿಗೆ ನೋಡಿ ಈ ಥರ ಎಲ್ಲ ತೆಗೆದುಕೊಂಡೋಗಿ ಅಲ್ಲಿ ವಿಶೇಷವಾದ ಒಂದು ಪೂಜೆ ಸಲ್ಲಿಸಿ, ಸೊ ಈ ಒಂದು ಸನ್ನಿಧಿ ಮೇಲ್ಭಾಗದಿಂದ ಸೊ ಕೆಳಗಡೆ ಬಂದು ಇಲ್ಲಿ ರಾತ್ರಿ ಒಂದು ವಿಶೇಷ ಪೂಜೆ ಕಾರ್ಯಕ್ರಮ ಇದೆ. ಬೆಳಗ್ಗೆ ಒಂದು ಕೊಂಡೋತ್ಸವ ಪೂಜೆ ಇದೆ. ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳು ನಮ್ಮ ಕೊಂಗನೂರು ಮಂಗಮ್ಮ ತಾಯಿಯವರ ಸನ್ನಿಧಿಯಲ್ಲಿ ಜರುಗುತ್ತದೆ. ದಯವಿಟ್ಟು ತಾವು ಸಹ ಆಗಮಿಸಿ. ಭಕ್ತಾದಿಗಳಿಗೆ ಯಾವಾಗಲೂ ಸಹ ಅವಕಾಶ ಇದೆ. ಸೊ ಇಲ್ಲಿ ತಮಡಪ್ಪವ್ರಿಗೆ ಹೇಳಿದ್ದೀನಿ, ಯಾರು ಬಂದರೆ ಒಂದು ಪೂಜಾ ಪುರಸ್ಕಾರಗಳನ್ನು ಮಾಡಿಕೊಡಿ ಅಂತ ಅವ್ರ ಹತ್ರ ಒಂದು ಮನವಿ ಮಾಡಿದ್ದೀನಿ. ತಾವೂ ಸಹ ಆಗಮಿಸಿ ತಾಯಿಯವರ ಕೃಪಾಶೀರ್ವಾದನ ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.